ಕಲ್ಲಪ್ಪಣ್ಣ ಅವಾಡೆ ಇಚಲ್ಕರಂಜಿ ಜನತಾ ಬ್ಯಾಂಕಿನಿಂದ ದಾಖಲೆ ನಾಲ್ಕು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ವ್ಯವಹಾರ, ಐವತ್ನಾಲ್ಕು ಕೋಟಿ ರೂಪಾಯಿ ಲಾಭ. ಹೌದು, ಪಾರದರ್ಶಕ ಆಡಳಿತ, ಬ್ಯಾಂಕಿನ ಸದಸ್ಯರ, ಗ್ರಾಹಕರ, ಠೇವುದಾರರ ಮತ್ತು ಸಾಲಗಾರ ಸದಸ್ಯರ ಅತ್ಯಮೂಲ್ಯ ಹಾಗೂ ವಿಶ್ವಾಸದಿಂದ ಸದ್ಯದ ಆರ್ಥಿಕ ಸಂಕಟದಲ್ಲೂ ಬ್ಯಾಂಕಿನ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಆರ್ಥಿಕ ವರ್ಷದಲ್ಲಿ ಕಲ್ಲಪ್ಪಣ್ಣ ಅವಾಡೆ ಇಚಲಕರಂಜಿ ಜನತಾ ಬ್ಯಾಂಕ್ ದಾಖಲೆ ನಾಲ್ಕು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿಗಳ ವ್ಯವಹಾರದೊಂದಿಗೆ ಐವತ್ನಾಲ್ಕು ಕೋಟಿ ರೂಪಾಯಿಗಳ ಲಾಭ ಪಡೆದುಕೊಂಡಿದ್ದು, ಬ್ಯಾಂಕ್ ಸ್ಥಾಪನೆಯಾದಾಗಿನಿಂದ ಬ್ಯಾಂಕಿನ ಆರು ದಶಕಗಳ ಇತಿಹಾಸದಲ್ಲಿ ದಾಖಲೆಯ ಲಾಭ ಬಂದಿರುವುದಾಗಿ ಬ್ಯಾಂಕಿನ ಅಧ್ಯಕ್ಷ ಸ್ವಪ್ನಿಲ್ ಅವಾಡೆ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ರು. ಅವರು ಇಚಲಕರಂಜಿ ಬ್ಯಾಂಕಿನ ಕಾರ್ಯಾಲಯದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿ, ಕಳೆದ ನಾಲ್ಕು ವರ್ಷಗಳಿಂದ ಜಾಗತಿಕ ಮಾರುಕಟ್ಟೆಯಲ್ಲಿ ಕುಂಠಿತಗೊಂಡ ಆರ್ಥಿಕ ವ್ಯವಹಾರ, ಅದರಲ್ಲೂ ಬಟ್ಟೆ ಮಾರುಕಟ್ಟೆಗೆ ಪ್ರಸಿದ್ಧವಾದ ಇಚಲಕರಂಜಿ ನಗರದಲ್ಲಿ ಕಚ್ಚಾ ಸಾಮಗ್ರಿಗಳ ಕೊರತೆಯಿಂದ ಉದ್ಯೋಗ, ವ್ಯಾಪಾರ, ಸೇವೆಯಲ್ಲಿ ಕುಂಠಿತಗೊಂಡು ಸಂಪೂರ್ಣ ಬಟ್ಟೆ ವ್ಯವಸಾಯವೇ ಬಂದ್ ಆಗುವ ಹಂತದಲ್ಲಿದೆ. ಇಂತಹ ಪರಿಸ್ಥಿತಿಯಲ್ಲೂ ಆರ್ಥಿಕ ಮುಗ್ಗಟ್ಟು ಹಿಡಿತದಲ್ಲಿಟ್ಟುಕೊಳ್ಳುವುದಕ್ಕಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಸನ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಎಲ್ಲ ಬ್ಯಾಂಕುಗಳ ಸಾಲದ ಮೇಲಿನ ಬಡ್ಡಿ ದರ ಹೆಚ್ಚಿಸಿದೆ. ತಮ್ಮ ಬ್ಯಾಂಕು ಎನ್ಪಿಎ ಎಂಟರಷ್ಟು ಕಾಯ್ದುಕೊಳ್ಳಲು ಯಶಸ್ವಿಯಾಗಿದ್ದೇವೆ ಎಂದು ತಿಳಿಸಿ ಬ್ಯಾಂಕಿನ ಸಾಂಪತ್ತಿಕ ಸ್ಥಿತಿ ಹೇಳಿದರು. ಬ್ಯಾಂಕು ಎರಡ್ ಸಾವಿರದ ಐದುನೂರ ಐವತ್ತು ಕೋಟಿ ರೂಪಾಯಿ ಠೇವು ಹೊಂದಿದ್ದು, ಸಾವಿರದ ಆರುನೂರ ಎಂಬತ್ತೈದು ಕೋಟಿ ರೂಪಾಯಿ ಸದಸ್ಯರಿಗೆ ಸಾಲ ನೀಡಲಾಗಿದ್ದು, ಏಳು ಸಾವಿರದ ಎಂಬತ್ನಾಲ್ಕು ಕೋಟಿ ರೂಪಾಯಿ ಬಂಡವಾಳವಿದ್ದು, ಬ್ಯಾಂಕಿನ ಆರು ದಶಕಗಳ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಐವತ್ನಾಲ್ಕು ಕೋಟಿ ರೂಪಾಯಿ ಲಾಭ ಬಂದಿರುವುದಾಗಿ ತಿಳಿಸಿದರು.
यावर्षी बँकेला चोपन्न कोटी इतका उच्चांकी ढोबळ नफा झालेला आहे आणि त्याबद्दल मी सर्वांचं, माझे सहकारी अधिकारी असू देत, बोर्डातले माझे सगळे सहकारी असू देत, त्या सर्वांचं मनापासून आभार मानतो की त्यांनी वेळच्या वेळी बँकेच्या दैनंदिन कामामध्ये आम्हाला सहकार्य करून, वेळ देऊन, आवश्यक त्या गोष्टीमध्ये लक्ष घालून सदतीस लाख एवढं होतं. भागभांडवलामध्ये जवळजवळ सव्वा तीन कोटीपेक्षा जास्ती वाढ झालेली आहे.
ठेवी ह्या मागच्या वर्षी चोवीसशे कोटी रुपयाच्या दरम्यान होत्या.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಸಂಜಯ್ ಕುಮಾರ್ ಅಣಿಗೋಳ್, ಚಂದ್ರಕಾಂತ್ ಚೌಗುಲೆ, ಸಂಚಾಲಕರಾದ ಮಹೇಶ್ ಸಾತ್ಪುತೆ, ಬಂಡೋಪಂತ್ ಲಾಡ್, ರಮೇಶ್ ಪಾಟೀಲ್, ಶೈಲೇಶ್ ಕಿತ್ತೂರೆ, ದ್ವಾರಕಾಧೀಶ್ ಸಾರಡಾ, ಸುಭಾಷ್ ಜಾಧವ್ ಸೇರಿದಂತೆ ಸರ್ವ ಸಂಚಾಲಕರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.